Hello everyone, welcome back to my channel. Friends, ಇವತ್ತು ನನ್ನ ಚಾನಲಲ್ಲಿ ಬೇಸಿಗೆಯಲ್ಲಿ ಅಂದರೆ ಸಮ್ಮರಲ್ಲಿ ನಾವು ಗುಲಾಬಿ ಗಿಡನ ಹೇಗೆ ಕೇರ್ ಮಾಡಬೇಕು, ಯಾವಾಗಲೂ ಹೂಗಳಿಂದ ತುಂಬಿರಬೇಕು ಅಂತ ಅಂದರೆ ಬೇಸಿಗೆಯಲ್ಲಿ ಯಾವ್ಯಾವ ಅಂಶನ ಫಾಲೋ ಮಾಡಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನನ್ನ ಗುಲಾಬಿ ಗಿಡಗಳು ಹೂವಿಂದ ಯಾವಾಗಲೂ ತುಂಬಿರುತ್ತೆ. ಆದರೆ ಬೇಸಿಗೆಯಲ್ಲಿ ಸ್ವಲ್ಪ ಸ್ಪೆಷಲ್ ಕೇರ್ನ ತೊಗೋಬೇಕಾಗತ್ತೆ. ಅದನ್ನ ಏನು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಫಸ್ಟ್ ಬಂದುಬಿಟ್ಟು ಗಿಡಗಳಿಗೆ ಗೊಬ್ಬರ ಹಾಕೋದು. ಆದಷ್ಟು ಲಿಕ್ವಿಡ್ ಫಾರ್ಮಲ್ಲಿರುವಂತಹ ಲಿಕ್ವಿಡ್ ಫರ್ಟಿಲೈಸರ್ನ ಹಾಕಿ. ಇಲ್ಲಿ ನಾನು ಲಿಕ್ವಿಡ್ ಫಾರ್ಮಲ್ಲಿರುವಂಥದ್ದನ್ನೇ ಹಾಕೋದು. ಅಕ್ಕಿ ಬೇಳೆ ತೊಳೆದಿರೋ ನೀರಾಗಿರ್ಬೋದು, ಮೀನು ಮಾಂಸ ತೊಳೆದಿರುವಂಥ ನೀರು ಆಗಿರ್ಬೋದು, ಅಥವಾ ಬನಾನಾ ಪೀಲ್ ಫರ್ಟಿಲೈಸರ್, ಹೀಗೆ ಲಿಕ್ವಿಡ್ ಫಾರ್ಮಲ್ಲಿ ತುಂಬ ಜಾಸ್ತಿ ಹಾಕ್ತೀನಿ. ತರಕಾರಿ ಸಿಪ್ಪೆ ಪೇಸ್ಟ್ ಇದ್ರೂ ಅಷ್ಟೇ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಾಕ್ತೀನಿ. ಬೇಸಿಗೆಯಲ್ಲಿ ನೀರಿನ ಅಂಶ ಜಾಸ್ತಿ ಬೇಕಾಗಿರೋದ್ರಿಂದ ಗಿಡಗಳಿಗೆ ಲಿಕ್ವಿಡ್ ಫಾರ್ಮಲ್ಲಿರುವ ಗೊಬ್ಬರ ಹಾಕಿದರೆ ಬೇಗ ಎಫೆಕ್ಟ್ ಆಗುತ್ತೆ, ಅದು ಬೇಗ ಬೇರಿಂದ ಎಳ್ಕೊಳ್ಳುತ್ತೆ. ಹಾಗೆ ಹೂಗಳು ಕೂಡ ಬರ್ತಾನೆ ಇರುತ್ತೆ ಕಂಟಿನ್ಯೂಸ್ ಆಗಿ. ಮತ್ತು ನೀರು ಹಾಕೋದು ಏನು ಅಂತ ಅಂದರೆ 2 ಸರಿ ನೀರು ಹಾಕಬೇಕಾಗತ್ತೆ. ಬೆಳಿಗ್ಗೆ 9ರಿಂದ 10 ಗಂಟೆ ಒಳಗೆ ಒಂದು ಸಾರಿ ಹಾಕಿ, ಸಂಜೆ 4:30ರಿಂದ 5:30 ಒಳಗೆ ಒಂದು ಸರಿ ಹಾಕಿ. ಏನಕ್ಕಂದರೆ ಇವಾಗ ಬೇಸಿಗೆ ಸೆಕೆ ಜಾಸ್ತಿ ಇರೋದ್ರಿಂದ ನೀರಿನ ಅಂಶ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಲಿಕ್ವಿಡ್ ಫರ್ಟಿಲೈಸರ್ ಏನಾದ್ರು ಹಾಕೋದಿದ್ರೆ ಬೆಳಿಗ್ಗೆ 9 10 ಗಂಟೆ ಒಳಗೆಲ್ಲ ಹಾಕಿಬಿಡಿ, ಮತ್ತು ನೀರು ಹಾಕಕ್ಕೆ ಹೋಗ್ಬಿಡಿ, ಡೈರೆಕ್ಟ್ ಸಂಜೆಗೆ ನೀರು ಹಾಕಿ. ಆವಾಗ ಗಿಡಗಳಿಗೆ ಒಳ್ಳೆಯ ಎಫೆಕ್ಟ್ ಆಗುತ್ತೆ. ಏನಕ್ಕಂದರೆ ನೀವು ಮತ್ತೆ ಬೇಗ ನೀರನ್ನು ಹಾಕಿಬಿಟ್ರೆ ಅದೆಲ್ಲ ಡ್ರೈನ್ ಔಟ್ ಆಗೋಗುತ್ತೆ. ನೆಕ್ಸ್ಟ್ ಕಟಿಂಗ್ ಮಾಡಿ ಆದ ನಂತರ ಯಾವಾಗ್ಲೂ ಅಷ್ಟೇ ಅರಿಶಿನ ಪುಡಿನ ಹಚ್ಚಬೇಕು. ಇದು ಯಾವುದೇ ಕಾಲಕ್ಕಾದ್ರೂ ಅಷ್ಟೇ ಅರಿಶಿನ ಪುಡಿನ ಹಚ್ಚಬೇಕು. ಹಾಗೆಯೇ ಕ್ರಾಸ್ ಆಗಿ ಕಟ್ ಮಾಡಿ ಯಾವಾಗಲೂ. ಹಾಗೆ ಮಾಡೋದ್ರಿಂದ ಅಲ್ಲಿ ಸೈಡಿಂದ ಮತ್ತೆ ಚಿಗುರ್ಕೊಂಡು ಬರುತ್ತೆ ಗಿಡಗಳು. ಬೇಸಿಗೆಯಲ್ಲಿ ಹುಳುಗಳ ಕಾಟಗಳು ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಅವಾಗವಾಗ ಕೀಟನಾಶಕ ಸ್ಪ್ರೇ ಮಾಡ್ತಾ ಇರಬೇಕಾಗತ್ತೆ. ಈ ಗ್ರೀನ್ ಕಲರ್ ಹುಳುಗಳು ಎಲ್ಲ ಕಾಲಕ್ಕೂ ಬರುತ್ತೆ, ಆದ್ದರಿಂದ ಕಂಟಿನ್ಯೂಸ್ ಆಗಿ ಸ್ಪ್ರೇ ಮಾಡ್ತಾನೆ ಇರಬೇಕಾಗತ್ತೆ ಕೀಟನಾಶಕ. ನೆಕ್ಸ್ಟ್ ಬೇಸಿಗೆಯಲ್ಲಿ ಬರೋ ಪ್ರಾಬ್ಲಮ್ ಏನು ಅಂತ ಅಂದರೆ ಈ ಎಲೆಗಳಿರುತ್ತಲ್ಲ, ಸ್ವಲ್ಪ ಡ್ರೈ ಅನಿಸುತ್ತೆ. ಇಲ್ಲಿ ನೋಡ್ಬೋದು, ಈ ಗಿಡದ ಎಲೆಗಳು ತುಂಬ ಡ್ರೈ ಅನಿಸ್ತಾ ಇದೆ ನೋಡಿ. ಸೊ ಇದಕ್ಕೆ ಏನಂತ ಅಂದರೆ ಸ್ವಲ್ಪ ನೀರಿನಲ್ಲಿ ಹನಿ ಇರುತ್ತಲ್ಲ ಜೇನುತುಪ್ಪ, ಅದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಮಾಡಿ. ಆವಾಗ ಈ ಗಿಡಗಳು ತುಂಬ ಶೈನಿಂಗ್ ಆಗಿ ಬರುತ್ತೆ, ಚಿಗುರುಗಳು ಕೂಡ ಚೆನ್ನಾಗಿ ಬರುತ್ತೆ, ಡ್ರೈ ಆಗಿ ಆಗಲ್ಲ ಗಿಡಗಳು. ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಡ್ರೈ ಆಗತ್ತೆ ಒಂದೊಂದು ಸಾರಿ, ನೀರನ್ನು ಸರಿಯಾಗಿ ಹಾಕಬೇಕಾಗತ್ತೆ. ನೆಕ್ಸ್ಟ್ ಏನು ಅಂತಂದರೆ ಹೂಗಳೆಲ್ಲ ಬರುತ್ತಲ್ವ ಗಿಡಕ್ಕೆ, ಅದನ್ನ ಜಾಸ್ತಿ ದಿನ ಗಿಡದ ಮೇಲೆ ಇಡಬೇಡಿ. ಒಂದೆರಡು ದಿನದಲ್ಲೆಲ್ಲ ಕಟ್ ಮಾಡಿ ತೆಗೆದ್ಬಿಡಿ. ಏನಕ್ಕಂದರೆ ಬಿಸಿಲು ಬೀಳೋದ್ರಿಂದ ಅವೆಲ್ಲ ಬ್ಲ್ಯಾಕ್ ಕಲರಲ್ಲಿ ಟರ್ನ್ ಆಗುತ್ತೆ. ಹಾಗೆಯೇ ನಾವು ಗಿಡದ ಮೇಲೆ ಶೋಗೆ ಅಂತ ಬಿಡ್ತೀವಿ, ಆದರೆ ಅದು ಗಿಡಗಳಿಗೆ ತುಂಬ ಸ್ಟ್ರೆಸ್ ಆಗುತ್ತೆ. ಏನಕ್ಕಂದರೆ ಅದಾಗೆ ಉದುರೋಗೋ ತನಕ ಕಾಯಬಾರ್ದು. ಹೂಗಳನ್ನ ತೆಗೆದ್ಬಿಟ್ಟು ಅಲ್ಲೇ ಗಿಡನ ಕಟಿಂಗ್ ಮಾಡಿಬಿಟ್ಟು ಚೆನ್ನಾಗಿ ಗೊಬ್ಬರ ಹಾಕಿಬಿಡಿ. ಆವಾಗ 2-3 ದಿನದಲ್ಲೆಲ್ಲ ಚೆನ್ನಾಗಿ ಚಿಗುರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ನೋಡ್ಬೋದು, ಕ್ರಾಸ್ ಆಗಿ ಕಟ್ ಮಾಡಿದರೆ ಬೇಗ ಚಿಗುರು ಬರುತ್ತೆ.
ಗೊಬ್ಬರನೂ ಅಷ್ಟೇ, ಆದಷ್ಟು ಆರ್ಗ್ಯಾನಿಕ್ ಗೊಬ್ಬರ ಬಳಸಿ, ಅಂದರೆ ಮನೆಯಲ್ಲೇ ಮಾಡುವಂಥ ಗೊಬ್ಬರನ ಬಳಸಿ. ಏನಕ್ಕಂದರೆ ಹೀಟ್ ಆಗಲ್ಲ ಅಥವಾ ಓವರ್ ಕೆಮಿಕಲ್ ರಿಯಾಕ್ಷನ್ ಆಗಲ್ಲ, ಗಿಡಗಳಿಗೆ ಹಾರ್ಮ್ ಆಗಲ್ಲ. ಹೆಚ್ಚು ಕಡಿಮೆ ಆದ್ರೂ ಗೊಬ್ಬರ ಹಾಕೋದು ಏನೂ ಆಗಲ್ಲ. ಅದೇ ಯೂರಿಯಾ ಮತ್ತು ಸುಫಲ ಎಲ್ಲ ಬಳಸ್ತೀನಿ ಅನ್ನೋರಾದರೆ ನೀರನ್ನು ತುಂಬ ಸರಿಯಾಗಿ ಹಾಕಬೇಕಾಗತ್ತೆ, ಇಲ್ಲ ಅಂದರೆ ಗಿಡಗಳೆಲ್ಲ ಬರ್ನ್ ಆಗೋ ಚಾನ್ಸಸ್ ಇರುತ್ತೆ. ನನ್ನ ಗಿಡಗಳಿಗೆ ನಾನು ಯೂರಿಯಾ ಮತ್ತು ಸುಫಲ ಹಾಕೋದು ಕಡಿಮೆ, ತುಂಬ ಕಡಿಮೆ. ನಾನು ಆರ್ಗ್ಯಾನಿಕ್ ಫರ್ಟಿಲೈಸರ್ನೇ ಜಾಸ್ತಿ ಹಾಕ್ತೀನಿ. ಆದಷ್ಟು ಈರುಳ್ಳಿ ಸಿಪ್ಪೆ, ಅಕ್ಕಿ ಬೇಳೆ ತೊಳೆದಿರೋ ನೀರು ಇಂಥವನ್ನೇ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಬೆಳ್ಕೊಳ್ಳುತ್ತೆ ಗಿಡಗಳೆಲ್ಲ. ನೋಡಿ ಫ್ರೆಂಡ್ಸ್, ಇದು ಬೇಸಿಗೆಯಲ್ಲಿ ತೊಗೊಳ್ಬೇಕಾದಂಥ ಕೇರ್. ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ಸಲ್ಲಿ ಕೇಳಿ, ರಿಪ್ಲೈ ಮಾಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.